ಇಷ್ಟೇ ಅದ.
ಏನದವ ಇದ್ರಾಗ?
ಜಗತ್ತಿನಾಗ ಎಷ್ಟೋ ಜನ ಮಾತಾಡ್ತಿರ್ತಾರ, ನಾ ಇದನ್ನ ಮಾಡ್ತೀನಿ ಅದನ್ನ ಮಾಡ್ತೀನಿ ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ.
ಏನಂತ ಹೇಳಿ ಅಂತವ್ರಿಗೆ
ಅಂತವ್ರಿಗೆ ಕಬೀರದಾಸರು ಹೇಳ್ತಾರ, ನೀ ಏನ್ ಮಾಡ್ತೀನಿ ನಿನ್ನ ಕೈಲೇ ಏನೂ ನೀಗುದಿಲ್ಲ, ನಿನ್ನ ಹಣೆ ಬರಹದೊಳಗ ನಿನ್ನ ಭೋಗದೊಳಗ ಭಗವಂತ ಏನು ಬರ್ದಾನ ನೋಡು,
ಏನಂತ ಹೇಳ್ಯಾರವ? ಏನೂ ಆಗುದಿಲ್ಲ. ಅದನ್ನೇ ಆಗ್ಬೇಕಾಗ್ಯದ ಬಾಬಾ.
ಅದನ್ನೇ ಆಗ್ತದಂತಕ್ಕಂತ ಮಾತು ಕಬೀರದಾಸರು ಹೇಳ್ತಾರ.
ಹೌದೌದಲ್ಲ?
ಅದಕ್ಕ ಇರ್ಲಿ, ಯಾಕಪ್ಪ ಅಂತಂದ್ರ ಟೈಮನ್ನು ಮುಗಿಲಾಕ ಬಂದದ ತಮ್ಮ.
ಯಾಕೆ ಮುಗಿತದ ಟೈಮ?
ಆ ಮತ್ತ ಮುಂದ ನಾವು ಅತನಿಗೆ ಕಾರ್ಯಕ್ರಮ ಹೋಗಬೇಕು, ದೂರ ಆಗ್ತದ.
ಏ ದೂರ ಆಗ್ಬೇಕು.
ಆ ಬಾಳೆನು ಮಾತಾಡಾರ್ದೆ ನೇರವಾಗಿ ವಿಷಯ ಕಡೆ ಹೋಗುದದ.
ಹೋಗಿ ಹೋಗು.
ನಮ್ಮ ಅಣ್ಣಾಜಿಯವರು ಏನು ಮಾತಾಡಿದ್ರು, ನಾ ಏನು ಮಾತಾಡಕತ್ತಂತದ ಎಲ್ಲಾ ದೈವಕ್ಕೆ ಗೊತ್ತದ.
ಫೋನ್ ಅದ.
ಆ ಭಂಡಾರ ಮತ್ತು ವಿಭೂತಿ ಅಂತಕ್ಕಂಥದ್ದು ಎಲ್ಲಿಗೆ ಬಂದದ ಅಂತಕ್ಕಂಥದ್ದು ಗೊತ್ತದ.
ಏ ಫೋನ್ ಅದಲ್ಲ.
ಆ ಏನಪ್ಪಾ ಅಂತಂದ್ರ ತಮ್ಮ, ಈಗ ಸದ್ಯ ವಿಚಾರ ಮಾಡುವಂತ ಮಾತದ ಭಂಡಾರ ಬಲಿ ಎಂತ ಶಕ್ತಿ ಅದ.
ಏನು ಎಂತ ಶಕ್ತಿ ಅದ?
ಅವ್ರು ಮಾತಂದಿದ್ರು, ತಂಗಿ ಬರೇ ಶಬ್ದರ ಒಳಗಿಂದ ಹೇಳ್ಕೊತ ಬಂದಿದಿ, ತಳಪಾಯದೊಳಗೆ ನಿನ್ನ ಭಂಡಾರದ ಕೀರ್ತಿ ಏನಾರ ಆದೇನು ಅಂತ ಕೇಳ್ತಾರ ಅವರು.
ಏನಂದಿರುವ ಮತ್ತ? ಹ್ಮ್ ಹ್ಮ್ ಕೇಳ್ಯಾರಲ್ಲ.
ಅಣ್ಣ ನೀವೇನ್ ಅಲ್ಲಾಕ್ ಹೋಗ್ಬೇಡ್ರಿ, ತಳಪಾಯದೊಳಗೆ ಒಂದೇ ಸಂದಿಗೆ ನಾನು ತಳಪಾಯನೇ ಹಚ್ಚಿ ಬಿಟ್ಟೀನಿ,
ಹಾ, ಹಳ್ಳಿ ಮಳ್ಳಿ ಹೇಳಿದೆ ಅದು ಕೆಲಸ ಇಲ್ಲ.
ಹೊಳ್ಳಿ ಮಳ್ಳಿ ಹೇಳುವಂತ ಅವಶ್ಯಕತೆನೇ ಇಲ್ಲ.
ಹೌದು.
ಆ ಏನ್ ಬೆಳೆಸಿದ್ರ ಅವರು?
ಏನ್ ಬೆಳೆಸ್ಯಾರ?
ಮಾರ್ಕಂಡಯ್ಯನ ಕತ್ತಿ ಬೆಳೆಸಿದ್ರ ನಿಮಗೆ ಎಲ್ಲಾರು ಕೇಳಿರಿ.
ಹಾ, ಏನ್ ಬೆಳೆಸ್ಯಾರು?
ಮಾರ್ಕಂಡಯ್ಯಾಗ ಏನಪ್ಪಾ ಅಂತಂದ್ರ ಅಡವಿ ಅರಣ್ಯದಾಗ ಹೋದ ಕೂಡಲೇ ಪರಮಾತ್ಮನ ವಿಭೂತಿ ಕಳಿಸ್ಯದ.
ಹಾ, ಹೌದ್.
ಹದಿನಾರು ವರ್ಷ ಹೋಗಿ ಹದಿನಾರು ಕಲ್ಪಗಳ ವರ್ಷ ಮಾರ್ಕಂಡಯ್ಯ ಬದುಕ್ಯಾನ.
ಹಾ, ಬದುಕ್ಯಾರ.
ಇಲ್ಲೊಂದು ಮಾತು ಕೇಳದ ಅಣ್ಣಾಜಿಯವ್ರ,
ಏನ್ ಕೇಳ್ತ್ರಿವ?
ವಿಷಯ ಏನು ಪರಮಾತ್ಮನ ನಡೆದದೋ ಏನು ವಿಭೂತಿದ್ ನಡೆದದು?
ಯಾರ್ ನಡ್ದದ ಬಾಬಾ ವಿಷಯ?
ವಿಭೂತಿನೇ ಬಂದಲ್ಲಿ ಅವನಿಗೆ ಆಯುಷ್ಯ ಕೊಟ್ಟಿರ್ಬೇಕು.
ಹಾ,
ಪರಮಾತ್ಮ ವಿಭೂತಿ ಅದು ಒಪ್ಕೊಳ್ಳೋದ, ಕರೆ ಭಂಡಾರದಿಂದ ಪವಾಡ ಆಗಿರ್ಬೇಕು, ವಿಭೂತಿದಿಂದ ಪವಾಡ ಆಗಿರ್ಬೇಕು.
ಹೌದು ಹೌದು.
ವಿಭೂತಿ ಅಂದ್ರಪ್ಪ ಅಂತಂದ್ರ ಅಲ್ಲಿ ವಿಭೂತಿಯನ್ನು ಬಂದವನಿಗೆ ಹದಿನಾರು ಕಲ್ಪಗಳ ಆಯುಷ್ಯ ಕೊಟ್ಟಿಲ್ಲ, ಪರಮಾತ್ಮ ಪ್ರತ್ಯಕ್ಷವಾಗಿ ಬಂದ.
ಏ ಬಾಧೆ ಕೊಡ್ತದ. ಹೌದು.
ಯಾಕಪ್ಪ ಅಂತಂದ್ರ ತಮ್ಮ ಇರ್ಲಿ, ಇನ್ನೊಂದು ಮಾತು ಹೇಳೋದ, ಆ ವಿಭೂತಿ ಅಂತಕ್ಕಂಥದ್ದು ಪವಿತ್ರ ಅದ.
ಹಾ, ಇರ್ಲಿ. ಏನ್ ಹೇಳ್ತೀವ ಮಾತ?
ಆ ಯಾಕಪ್ಪ ಅಂತಂದ್ರ ಎಲ್ಲಾ ಸಿದ್ಧರಿಗೆ ಏನೈತಿಪ್ಪ ಅಂತಂದ್ರ ಪ ವಿಭೂತಿ ಪವಿತ್ರ ಅದ.
ಹ್ಮ್ ಹ್ಮ್
ಭಂಡಾರ ಅಂತಕ್ಕಂಥದ್ದು ಕಾಲಾಗ ಹಾಕಿ ತುಳಿತಾರ.
ಹೌದು.
ಮಾತಂದೇನ ಒಂದೇ ಒಂದು ಮಾತು ಕೇಳೋದದ.
ಹಾ,
ಈಗ ಸಿದ್ಧರ ಭೇಟಿ ನಡೀತಾವ, ಎಲ್ಲರಿಗೂ ಗೊತ್ತದ.
ಏ ಕೂನದ್ರಲ್ಲ
ಸಿದ್ಧರ ಭೇಟಿ ನಡೀತಾವ, ಒತ್ತಾಟಿ ಉರ್ಲಿ ಅದು ಕಾಲಾಗ ಹಾಕಿ ತುಳಿದು ಒತ್ತಾಟಿ ಉಳಿಲಿ.
ಇಳಿದಿಲ್ಲ.
ಸಿದ್ಧರ ಭೇಟಿ ಒಳಗ ಏನ ಭಂಡಾರ ಹಾರ್ತದೋ ಏನ ನಿನ್ನ ವಿಭೂತಿ ಹಾರ್ತದೋ?
ಹೌದು.
ಏನ್ ಹಾರ್ತದಪ್ಪ ಅಲ್ಲಿ?
ಸಿದ್ಧರ ಬೆಟ್ಟಿ ಒಳಗ
ಬಂಡರ್ನಿ ಹಾರ್ಬೇಕಾಗ್ಯದ.
ಭಂಡಾರನೇ ಹಾರಬೇಕಾಗ್ಯದ.
ಹೌದು.
ಎಣಕಿ ಜಕ್ರಾಯಿಗೆ ವಿಭೂತಿ ಅದಂದ್ರಿ ಅದೇನೋ ಸುಮ್ಮ ನೀವು ಎಲ್ಲಿ ನೋಡಿರೋ ಯಾರ ಬಾಯಿಲೆ ಕೇಳಿರೋ ಇರ್ಲ್ಯಾಕ.
ಎಲ್ಲ ಬಿಡ್ರಿ.
ಅಲ್ಲಿ ಯಾಕಪ್ಪ ಅಂತಂದ್ರ ಭಂಡಾರ ಇದ್ದುದೇ ಸತ್ಯದ.
ಹೌದು.
ಮತ್ತು ಎಣಕಿ ಜಕ್ರಾಯಿಗೆ ವಿಭೂತಿ ಇದ್ದುದು ನೀವು ಕೇಳಿದ್ರಪ್ಪ ಅಂತಂದ್ರ ಅಲ್ಯಾಕ ಅವನು ಪಲ್ಲಕ್ಕಿ ಮ್ಯಾಗ ಭಂಡಾರ ಹಾರ್ತದ?
ಹಾ, ಇವತ್ತಿನ ಹಾರ್ಬೇಕಲ್ಲ ಅಲ್ಲಿ.
ಇವತ್ತಿನೇ ಹಾರಬೇಕಾಗಿತ್ತು.
ಯಾಕ್ರಿ ಹಿರಿಯರ?
ಇಷ್ಟೇ ಮಾತಲ್ಲ,
ಹೆಂಗ ವಿಷಯ
ಈಗ ತಿಳ್ಕೊರಿ, ವಿಚಾರ ಮಾಡ್ರಿ.
ಏನು?
ನಾಲ್ಕು ಮಂದಿ ಧರ್ಮರು ಅಮೋಘ ಮುತ್ಯನ ಹೊಟ್ಟಿಲೆ ಹುಟ್ಟಿ ಬಂದ್ರೆ ಯಾರು?
ಅವನೇ ಇವನೇ ಹಿರಿಯರಿ.
ಆ ಇರ್ಲಿ ತಮ್ಮ, ನಮ್ಮ ಅಕ್ಕೋರ ವಾದಿ ಸನ್ನಿಯೊಳಗ ಒಂದೇ ಸನ್ನಿಯೊಳಗ ಭಂಡಾರ ಕೋಟಿಯನ್ನ ಭಂಡಾರ ಕೊಟ್ಟಿ ಮಾಧುಲಿಂಗನ ಹಾಡು ಹಾಡಿದ್ರ ನೀವೆಲ್ಲಾರು ಕೇಳಿರಿ.
ಇರ್ಲಿ. ಹಾ ಹಾ ಏ ಹಾಡದ್ರಲ್ಲ,
ಅದೇ ಒಂದು ಕತೆ ಹೇಳದ.
ಏನ್ ಹೇಳ್ತೀವ?
ಆ ಮಾಧುಲಿಂಗಗ ಮತ್ತೆ ಯಾರಿಗೆ ಔದುಗ ಸಿದ್ಧ ಮುತ್ಯಾಗ ಬಿಳಿಯಾಣ ಸಿದ್ಧ ಮುತ್ಯಾಗ ಜಗಳ ನಡೀತಿ ಏನಂತೇಳಿ.
ಏನಂತೆ ಜಗಳ?
ಮಾಧುಲಿಂಗ ತುಡಗಲೆ ಭಂಡಾರ ಚೀಲ ಒಯ್ಲಕತ್ತಾನ, ತುಡಗ ಮಾಧು ಅಂತೇಳಿ ಕರಿಲಕತ್ತಾರ ಯಾರು?
ಯಾರು?
ಔದುಗ ಸಿದ್ಧ ಮುತ್ಯ ಬಿಳಿಯಾಣಿ ಸಿದ್ಧ ಮುತ್ಯ ಕರಿಲಕತ್ತರು.
ಹೌದೌದಲ್ಲ.
ಅವಾಗ ಮಾಧುಲಿಂಗ ಮುತ್ಯ ಏನ್ ಮಾಡ್ದ?
ಏನ್ ಮಾಡ್ಯಾನ?
ಎಣ್ಣ ನಾನೇ ತುಡಗದಿಂದ ಭಂಡಾರ ಗಟ್ಟು ಒಯ್ಲತ್ತಿಲ್ಲ, ಅಪ್ಪ ಕೊಟ್ಟನ, ಅಪ್ಪ ಕೊಟ್ಟಿರ್ತಕ್ಕಂತ ಭಂಡಾರ ಗಂಟನೆ ನಾ ಒಯ್ಲಕತ್ತೀನಿ.
ಒಯ್ಲತ್ತಿಲ್ಲ.
ಇದು ನಾ ತುಡಗಿದ್ನಿಪ್ಪ ಅಂತಂದ್ರ ಇಲ್ಲಿ ಭಂಡಾರ ಕಂಬಳಿ ಹಾಸಿ ಭಂಡಾರ ಚೀಲ ಮ್ಯಾಗ ಇಡ್ತೀನಿ, ಆ ಭಂಡಾರ ಚೀಲ ಮ್ಯಾಗ ಇಡ್ತೀನಿ, ಆ ಭಂಡಾರ ಚೀಲ ನಿಮ್ ಕಡೆ ಬತ್ತಪ್ಪ ಅಂತಂದ್ರ ನಿಮ್ಮದು, ನನ್ನ ಕಡೆ ಬತ್ತಪ್ಪ ಅಂತಂದ್ರ ನಮ್ಮದತ್ತ ತಿಳ್ಕೊಂಡ ಮಾ ಯಾನ್ ಮಾಡ್ದ ಮಾಧುಲಿಂಗ ಮುತ್ಯ ಕಂಬಳಿಯನ್ನ ಹಾಸಿ ಕಂಬಳಿ ಮ್ಯಾಗ ಭಂಡಾರ ಚೀಲ ಇಟ್ಟ.
ಏನ್ ಮಾಡುದು ಇಲ್ಲಿ? ಹೌದು ಹೌದು. ಹಾ ಏನ್ ಮಾಡ್ದ? ಹದ
ಭಂಡಾರ ಚೀಲ ಇಟ್ಟ ಕೂಡಲೇ ಅವಾಗ ಭಂಡಾರ ಚೀಲ ಇಟ್ಟು ಏನ್ ಮಾಡ್ತಾನ?
ಏನಂತಾನ?
ಅದರ ಮ್ಯಾಗ ಭಂಡಾರ ಚೀಲಿರೋಗಿನ ಭಂಡಾರ ತಗೊಂಡು ಹೊಡೆದಾಗ ಕಂಬಳಿ ಹೊಳಿ ಒಳಗ ತಾನೇ ಮಾಧುಲಿಂಗನ ಕಡೆ ಬಂದದ.
ಹಾ ಹೌದು
ಇಲ್ಲಿ ಭಂಡಾರ ಶಕ್ತಿ ಅಂತಕ್ಕಂಥದ್ದು ಹೆಚ್ಚದ.
ಹೌದಲ್ಲ
ಭಂಡಾರ ಹೊಡೆದು ಮಾಧುಲಿಂಗ ಹೊಳಿ ದಾಟಿ ಹೋಗ್ಯಾನ.
ಹೌದಲ್ಲ
ಭಂಡಾರ ಕಂಬಳಿ ಮ್ಯಾಗ ಹೊಡೆದಾನತ್ತೆ, ಕಂಬಳಿ ಮತ್ತು ಭಂಡಾರ ಚೀಲ ಕೂಡೆ ಮಾಧುಲಿಂಗನ ಕಡೆ ಹೋಗ್ಯಾವು.
ಹೌದಲ್ಲ
ಭಂಡಾರದಿಂದೇ ಭಂಡಾರ ಗೋಟೆ ಅಂತೇಳಿ ಹೆಸರು ಬಂದದ.
ಹೌದೌದಲ್ಲ.
ಮತ್ತ ನೀನು ಇವತ್ತಿನಿಂದ ಯಾವ ಹೆಸರು ಬಂದದ ಮುಂದಿನ ಸಂಧಿಗೆ ಹೇಳ ನೋಡು ನನ್ನ.
ಇವತ್ತಿಂದ ಎಲ್ಲಿ ದಾಟಿ ಹೋಗ್ಯಾವ ಹೊಳಿ ಪಿಳಿ ಮತ್ತೆ ಬೇಕಲ್ಲ.
ಈಗ ಸದ್ಯ ಕಂಬಳಿ ಐತಿಪ್ಪ ಅಂತಂದ್ರ ನನ್ನಪ್ಪ ಮಾಳಿಂಗರಾಯ ಡಂಕನಾಡ ದೈಗೊಂಡಗೌಡನ ಹಬ್ಬಕ್ಕೆ ಹೋಗ್ಬೇಕಾದ್ರ ಏಳು ಮಂದಿ ಗೆಳೆಯರಿಗೆ ಕರ್ಕೊಂಡ ಕಂಬಳಿ ಹಾಸಿ ಕಂಬಳಿ ಮ್ಯಾಗ ಭಂಡಾರ ಹೊಡೆದ ಕಂಬಳಿ ಹೊಲಿಯನ್ನ ದಾಟಿ ಹೋಗ್ಯಾನ.
ಹೌದ್ ಹೋಗ್ಬೇಕಾದ್ರ ಹಾ ಹೌದು.
ಇಲ್ಲಿ ಭಂಡಾರದ ಶಕ್ತಿ ಶ್ರೇಷ್ಠದ. ಮತ್ತೆ ಯಾರೇ ವಿವತ್ತಿ ಹೊಡೆದ ಹೊಳಿ ದಾಟಿ ಹೋಗ್ಯಾರ ಅಂದ್ರ ಮುಂದಿನ ಸಂಧಿಗೆ ಹೇಳು.
ಅದಕ್ಕೆ ಸಂಬಂಧ.
ಹಂಗೇನಿಲ್ಲ, ಭಂಡಾರದ ಬಲಿ ಶಕ್ತಿ ಅದ, ಅಂತ ಪವಾಡ ವಿವತ್ತಿದಿಂದ ಆಗಿರ್ಬೇಕು.
ಹೌದ್ ಹೌದೌದಲ್ಲ. ಬಂಡ್ರ ಪವಾಡ ಬಹಳ ಹೇಳಿದ್ರ.
ಇರ್ಲಿ.
ಹೌದ್.
ಅಮೋಘ ಸಿದ್ಧ ಮುತ್ಯಾಗ ನಾಲ್ಕು ಮಂದಿ ವರವಿನ ಮಕ್ಕಳು ಯಾರು?
ಯಾರವ?
ಅವತಾರ ಸಿದ್ಧ, ದೇವೇಂದ್ರ ಬೇಳ ಸಿದ್ಧ, ಆಚಾರಗೌಡ ಸೋಮಣ್ಣ ಮುತ್ಯ, ಕಡಿ ಹುಟ್ಟ ಕನ್ನ ಮುತ್ಯ.
ಕಣ್ಮುತ್ಯ.
ಕಣ್ಣು ಮುತ್ಯ ಇವರು ನಾಲ್ಕು ಮಂದಿ, ಒಬ್ಬಕ್ಕೆ ಹೆಣ್ಣು ಮಗಳು ರೇಬಕಾದೇವಿ.
ಹೌದು.
ನಾಲ್ಕು ಮಂದಿ ಧರ್ಮರೇನ ಕಾರಿಕ ಭಂಡಾರದಿಂದ ಹುಟ್ಟಿ ಬಂದಾರೋ ನಿನ್ನ ವಿವತ್ತಿದಿಂದ ಹುಟ್ಟಿ ಬಂದಾರ?
ಎದರದಿಂದ ಹುಟ್ಟಿ ಬಂದಾರ
ಭಂಡಾರದಿಂದ ಹುಟ್ಟಿ ಬಂದಾರತ್ತೆ ನಾ ಸಿದ್ಧಾಂತ ಮಾಡಿ ತೋರಿಸ್ತೀನಿ.
ಹಾ.
ಮತ್ತು ವಿಭಕ್ತಿದಿಂದ ಧರ್ಮರು ಹುಟ್ಟಿ ಬಂದಾರತ್ತೆ ನೀ ಸಿದ್ಧಾಂತ ಮಾಡಿ ತೋರಿಸ್ಬೇಕು. ನಿಮ್ಮದೇ ಐತಿ ಅದು.
ಅವ್ರು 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 ಹುಟ್ಟುದು ಬಿಡ್ರಿ, ಮತ್ತೆ ಎಲ್ರಿ ಹುಟ್ಟಿದ್ರಂದ್ರ ಈ ಬತ್ತದಿಂದ?
ಮತ್ತೆ ಎಲ್ಲಾರ ಇವತ್ತಿನಿಂದ ಹುಟ್ಟಿದ್ರ ಹೇಳ್ತಾರ ಅವರು.
ಹಾ, ಹೇಳಿಲ್ಲ.
ಇಷ್ಟೇ ಮಾತಲ್ಲ, ಅದೇ ನಾಲ್ಕು ಮಂದಿ ಧರ್ಮರೊಳಗ ಔದುಗ ಸಿದ್ಧ ಮುತ್ಯ, ಬಿಳಿಯಾಣಿ ಸಿದ್ಧ ಮುತ್ಯ ಶಾರ ಪಟ್ಟಣಕ್ಕೆ ಹೋಗಿದರು.
ಮತ್ತೇನು? ಹೌದಲ್ಲ?
ಬಿಜಾಪುರ ಶಾರ ಪಟ್ಟಣಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಾಗ ಅಲ್ಲಿ ಏನಪ್ಪಾ ಅಂತಂದ್ರ ಮಳಿ ಇರ್ಲಾರ್ದೆ ಶಾರ ಪಟ್ಟಣದೊಳಗ ಎಲ್ಲಾ ಗಿಡ ಮರಗಳ ಎಲ್ಲಾ ಸಸ್ಯಗಳ ಒಣಗಿ ಹೋಗಿ ಬಿಟ್ಟಿದ್ದು.
ಏನಾಯ್ತು? ಹಾ
ಒಣಗಿ ಹೋಗಿ ಬಿಟ್ಟ ಕೂಡಲೇ ಶಾರ ಪಟ್ಟಣದಾಗ ಹೋಗಿ ಔದುಗ ಸಿದ್ಧ ಮುತ್ಯ, ಬಿಳಿಯಾಣಿ ಸಿದ್ಧ ಮುತ್ಯ ನೋಡ್ತಾರ, ಎಲ್ಲಾ ಗಿಡ ಮರಗಳು ಒಣಗಿ ಹೋಗಿದ್ದು.
ಹೌದು.
ಅವಾಗ ಇಸ್ಲಾಂ ಧರ್ಮದ ಬಾಂಧವರಿಗೆ ಕೇಳ್ತಾರ, ನಿಮ್ಮ ಶಾರದೊಳಗಿನ ಎಲ್ಲಾ ಗಿಡ ಮರಗಳು ಒಣಗಿ ಹೋಗ್ಯಾವ, ಇದು ಹೆಂಗ ಅಂದ ಕೂಡಲೇ ಅವಾಗ ಏನ್ ಹೇಳ್ತಾರ ಇಸ್ಲಾಂ ಧರ್ಮದವರು, ಯಪ್ಪ ಇದಕ್ಕರೆ ನಮಗರೆ ನೀರು ಇಲ್ಲ, ನೀರು ಹಾಕ್ಬೇಕಂದ್ರ ಏನು ಇಲ್ಲಿ, ಹೆಂಗ್ ಮಾಡೋದು ಅಂದ ಕೂಡ್ಲೆ ಔದುಗ ಸಿದ್ಧ ಮುತ್ಯ, ಬಿಳಿಯಾಣಿ ಸಿದ್ಧ ಮುತ್ಯ ತಾನೇ ಹೆಗಲಿಗಿರ್ತಿರ್ತಕ್ಕಂತ ಭಂಡಾರ ತಗೊಂಡು ಒಣಗಿದ ಗಿಡದ ಮ್ಯಾಗ ಹೊಡೆದಾಗ ಒಣಗಿದ ಗಿಡ ಚಿಗುತ್ತು ನಿತ್ತಾವು.
ಏನಂತ ಕೇಳಿದ್ರು? ಹಾ, ಏನಂತ ಹೇಳಿರುವ? ಹೌದು. ಹಾ,
ಇದು ಭಂಡಾರ ಶಕ್ತಿ.
ಹೌದು.
ಒಣಗಿದ ಗಿಡ ಚಿಗುತ್ತಿ ಎಲ್ಲಿ ನಿತ್ತಾವು?
ಎಲ್ಲಿ?
ಶಾರ ಪಟ್ಟಣದ ಇಸ್ಲಾಮ ಬಾಂಧವರ ಮನಿ ಒಳಗ.
ಹೌದು ಹೌದಲ್ಲ.
ಅವಾಗ ಇಸ್ಲಾಮ ಬಾಂಧವರು ಏನ್ ಮಾಡ್ತಾರ, ಯಪ್ಪ ನೀವು ಶುದ್ಧರು ಹೆಚ್ಚಿನವರದರೆ ನಿಮಗ ಅಡಿಗೆ ಮಾಡಿ ಉಣಿಸ್ತೇವತ್ತ ತಿಳ್ಕೊಂಡ ಮನಿ ಒಳಗ ಕರ್ಕೊಂಡು ಹೋದ್ರು.
ಏನ್ ಮಾಡಿದ್ರು? ಹೌದಾ?
ಇಸ್ಲಾಮ ಬಾಂಧವರ ಅಡಿಗೆ ಯಾವುದು? ಮಾಂಸಾಹಾರಿ ಊಟ.
ಹೌದು ಹೌದಲ್ಲ.
ಆ ಮಾಂಸಾಹಾರಿ ಊಟ ಮಾಡಿ ಧರ್ಮರು ಎದುರಿಗಿಟ್ರು.
ಹೌದಾ?
ಧರ್ಮರಿಗೆ ಎದುರಿಗಿಟ್ರು ಭಂಡಾರ ಬಲಿ ಶಕ್ತಿ ಎಂತದ ನೋಡ್ರಿ.
ಎಂತ ಶಕ್ತಿ ಅದ?
ಆ ಎದುರಿಗಿಟ್ಟ ಕೂಡಲೇ ಅವಾಗ ಏನಾಯ್ತಪ್ಪ ಅಂತಂದ್ರ, ನಮದರ್ರೆ ಮಾಂಸಾಹಾರಿ ಅಡಿಗೆ ಅದಪ್ಪ, ಇದನ್ನ ನೀವು ಉಣ್ಬೇಕಂದ ಕೂಡಲೇ ಅವಾಗ ಒದಗಿಸಿದ ಮುತ್ಯ ಬಿಳಿಯಾಣಿ ಸಿದ್ಧ ಮುತ್ಯ ಏನ್ ಮಾಡ್ತಾರ, ತಮ್ಮ ಬಲ್ಲಿ ಇರ್ತಕ್ಕಂಥ ಭಂಡಾರ ಅದೇ ಭಂಡಾರ ತಗೊಂಡು ಮಾಂಸಾಹಾರಿ ಅಡಿಗೆ ಮ್ಯಾಗ ಹೊಡೆದಾಗ ಮಾಂಸಾಹಾರಿ ಅಡಿಗೆ ಹೋಗಿ ಹೂವಿನ ಊಟ ಆಗ್ಯಾದ.
ಏನಾತದ್ರಿ? ಹೌದ್. ಏನ್ ಮಾಡಿದ್ರು? ಎಲ್ಲಿ? ಹೌದು
ಇಲ್ಲಿ ಭಂಡಾರ ಶಕ್ತಿ ಅದ.
ಹೌದು, ಬಹಳ ಬಹಳ ದೂರ ಅದವಳು ಇದು ಎಲ್ಲ.
ಎದರದಿಂದ? ಭಂಡಾರದಿಂದ ಮಾಂಸಾಹಾರಿ ಅಡಿಗೆ ಹೋಗಿ ಹೂವಿನ ಊಟ ಆಗ್ಯಾದ.
ಹಾ,
ಹಂಗ ನಿನ್ನ ವಿಭತ್ತಿದಿಂದ ಮಾಂಸಾಹಾರಿ ಅಡಿಗೆ ಹೋಗಿ ಎಲ್ಲಿರೇ ಹೂವಿನ ಊಟ ಆಗ್ಯದೇನು?
ಇಂಥ ಒಂದರಿ ವಿಷಯ ಬೆಳಸ್ರಿ ಸರ, ದೊಡ್ಡ ಗುರುಗಳದ್ರಿ, ಏನ್ ಹೇಳುದಪ್ಪ?
ಯಾಕಪ್ಪ ಅಂತಂದ್ರ ಸುಮ್ಮನೆ ಏನಾರೇ ಬೆಳಸಾಕ್ ಹೋಗಬೇಡ್ರಿ.
ಹಾ ಹಾ
ಇಲ್ಲೇ ನಿಮ್ಮ ವಿಭತ್ತಿ ಬಂದು ಪವಾಡ ಮಾಡ್ಯಾದ, ಹಿಂಗೆ ಮಾಡ್ಯಾದ ಅಂತ ಹೇಳಿದ್ರಪ್ಪ ಅಂತಂದ್ರ ಅದಕ್ಕೇನ ನಮ್ಮದೇನ ಅಭ್ಯಂತರ ಇಲ್ಲ.
ಹಾ, ಇಲ್ಲ
ಕರೆ ಸುಮ್ಮನೆ ಅಲ್ಲೊಮ್ಮೆ ಹೋಗೋದು ಇಲ್ಲೊಮ್ಮೆ ಹೋಗೋದು ಟೊಂಗಿ ಟೊಂಗಿನೇ ಜಗದಾಡ್ಲಕತ್ತಾರೆ ಅವರು.
ತಿಳಿದಾಟ್ ಹೇಳ್ತಾರ್ರಿ, ಮತ್ತೆ ತಿಳಿಯಾರ್ದ ಹೇಳ್ಬೇಕು.
ಆ ಇರ್ಲಿ ತಮ್ಮ, ಕಲ್ಯಾಣ ಪಟ್ಟಣದ ಕತ್ತಿ ಬಹಳ ಸಲ ಆಯ್ತು, ಎರಡ್ ಮೂರ್ ಸಲ ಆಯ್ತು ಹೇಳಕತ್ತಾರ ಅವ್ರು.
ಹಾ, ಹೇಳತ್ತಾರಲ್ಲ,
ಅಣ್ಣ ಬಸವಣ್ಣಗ ವಿಭೂತಿ ಆದ ವಿಭೂತಿ ಆದ ಒಂದ್ ಎರಡ್ ಮೂರ್ ಸಲ ಹೇಳಿದ್ರು.
ಹೇಳಿದ್ರಲ್ಲ.
ಬಸವಣ್ಣ ಅವರಿಗೆ ವಿಭೂತಿನೇ ಅದ ಒಪ್ಪಗೊಳ್ಳೋದ.
ಹೌದು.
ಅದೇ ಏನಪ್ಪಾ ಅಂತಂದ್ರ ತಮ್ಮ, ಅದೇ ಕಾಲದೊಳಗ ನನ್ನಪ್ಪ ಉಂಡಾಡು ಪದಮಗೊಂಡ ಸತ್ತ ಕುರಿ ಹೊತ್ತು ಮಾರ್ತಿದ್ದ.
ಹಾ ಹಾ,
ಸತ್ತು ಕುರಿ ಹೊತ್ತು ಮಾರ್ತಿದ್ದ. ಏನಾಯ್ತಪ್ಪ ಅಂತಂದ್ರ ತಮ್ಮ, ಕುರಿಯನ್ನ ಹೆಗಲಿ ಮ್ಯಾಗ ತಗೊಂಡ ಮಾರ ಮಾರ್ಕೋತ ಮಾರ್ಕೋತ ಎಲ್ಲಿಗೆ ಹೋದ?
ಏನಾತದ್ರಿ?
ಕಲ್ಯಾಣ ಪಟ್ಟಣಕ್ಕೆ ಹೋದ. ಕಲ್ಯಾಣ ಪಟ್ಟಣಕ್ಕೆ ಹೋದ ಕೂಡಲೇ ಅವಾಗ ಏನಾಯ್ತಪ್ಪ ಅಂತಂದ್ರ ತಮ್ಮ, ಅವ್ರು ಏನ್ ಮಾಡ್ತಾರ ಕಲ್ಯಾಣ ಪಟ್ಟಣದ ಶರಣ ಅಣ್ಣ ಬಸವಣ್ಣವರು?
ಏನಾಗ್ತದವ? ಏನ್ ಮಾಡಿದ್ರು?
ಯಪ್ಪ, ನಮ್ಮದರೆ ಲಿಂಗಾಯತರ ಓಣಿ ಅದ, ಇದು ವಿಭತ್ತಿ ಅಂತ ಓಣಿ ಅದ.
ಹೌದ್.
ಇಲ್ಲಿ ಸತ್ತ ಕುರಿ ಅಂತಕ್ಕಂಥದ್ದು ಇಲ್ಲಿ ಬರಬಾರದು, ಇಲ್ಲಿ ಯಾರು ಮಾಂಸಾರಿ ಉಣುವುದಿಲ್ಲ, ಇದನ್ನು ಹೊರಗೆ ಒಯ್ಯತ್ತೇಳಿ ಬಸವಣ್ಣವ್ರು ಹೇಳಿದ್ರ ನಿಮಗೆ ವಿಭತ್ತಿ ಅವರು.
ಹೌದೌದಲ್ಲ?
ಹೇಳ್ದ ಕೂಡಲೇ ಏನಾಯ್ತು?
ಏನಾಗ್ತದ?
ನನ್ನಪ್ಪ ಪದಮಗೊಂಡ ಸತ್ತ ಕುರಿ ಏನು ಹೊತ್ತಿದ ನೋಡು, ಕುರಿ ತೆಳಗ ಇಳಿಸದ.
ಹಾ.
ತೆಳಗ ಇಳಿಸಿ ಏನ್ ಮಾಡ್ತಾನ?
ಏನ್ ಮಾಡಿದ?
ತನ್ನ ಬಗಲಿಗಿರ್ತಿರ್ತಕ್ಕಂತ ಭಂಡಾರ ತಗೊಂಡ ಸತ್ತಿರ್ತಕ್ಕಂತ ಕುರಿ ಮ್ಯಾಗ ಹೊಡೆದಾಗ ಕುರಿ ಎದ್ದು ನಿಂತು ಜೀವಂತಾಗಿ ಎದ್ದು ನಿಂತದ.
ಏನಾಗ್ಯದ? ಹೌದು.
ಇಲ್ಲಿ ಭಂಡಾರ ಅಂತಕ್ಕಂಥ ಶಕ್ತಿ ಶ್ರೇಷ್ಠದ ಕಲ್ಯಾಣ ಪಟ್ಟಣದೊಳಗೆ ಇದು. ಮತ್ತ ಅವಾಗ ಅಣ್ಣ ಬಸವಣ್ಣವ್ರು ಹೇಳ್ತಾರ ಏನಂತೇಳಿ, ಯಪ್ಪ ನಿನ್ನ ಸತ್ತ ಕುರಿಯರೇ ನೀ ಭಂಡಾರ ಹೊಡೆದ ಜೀವಂತ ಮಾಡ್ಕೊಂಡಿದಿ.
ಹೌದೌದಲ್ಲ? ಮತ್ತ ಏನಂತ ಹೇಳಿದ್ರು? ಮಾಡಿದೀಪ.
ಎರಡು ಮೂರು ದಿವಸ ಆಯ್ತು ನಮ್ಮ ನಮ್ಮ ಕಲ್ಯಾಣ ಪಟ್ಟಣದೊಳಗ ನಮ್ಮದೊಂದು ಬಸವಣ್ಣ ಸತ್ತದ, ಅದನ್ನು ಇದೇ ರೀತಿಯಾಗಿ ಜೀವಂತ ಮಾಡಂದ ಕೂಡಲೇ ಅದೇ ಭಂಡಾರ ತಗೊಂಡು ಆ ಬಸವಣ್ಣನ ಮ್ಯಾಗ ಹೊಡೆದಾಗ ನಿಮ್ಮ ವಿಭೂತಿಯವರ ಬಸವಣ್ಣನ ಮ್ಯಾಗ ಭಂಡಾರ ಹೊಡೆದಾಗ ಸತ್ತಿರ್ತಕ್ಕಂತ ಬಸವಣ್ಣನು ಎದ್ದು ನಿಂತದ.
ಹಾ. ಏನಾಯ್ತು? ಏನಾಗ್ಯದ ಅಲ್ಲಿ? ಹೌದ್.
ಇಲ್ಲಿ ಭಂಡಾರ ಶಕ್ತಿ ಶ್ರೇಷ್ಠ ಅದ.
ಹೌದ್ ಹೌದಲ್ಲ?
ಮತ್ತು ವಿಭೂತಿಯವರು ಎಷ್ಟೋ ಶಕ್ತಿವಂತರ ಅಲ್ಲೇ ಇದ್ರಿ, ಅಲ್ಲಂ ಪ್ರಭು ಗುರುಗಳಿದ್ರಿ, ಅಣ್ಣ ಬಸವಣ್ಣವ್ರಿದ್ರಿ, ಎಲ್ಲ ಕಲ್ಯಾಣ ಪಟ್ಟಣದ ಶರಣರೇ ವಿಭೂತಿಯವರಿದ್ರಿ.
ಏ ರಗಡ ಮಂದಿ ಇದ್ರಲ್ಲ, ಎಬಸ್ಬೇಕಾಗಿತ್ತು.
ಖರೆ ಭಂಡಾರದವ್ರ ಕೈಲಿ ನಿಮ್ಮ ಏನಪ್ಪಾ ಅಂತಂದ್ರ ಬಸವಣ್ಣನ ಯಾಕೆ ನೀವು ಎಬ್ಸ್ಕೊಂಡ್ರಿ ಅಂತ ನಾ ಕೇಳ್ತೀನಿ.
ಹೌದು.
ನಿಮ್ಮದು ಏನಪ್ಪಾ ಅಂತಂದ್ರ ಭಂಡಾರ ಅಂತಕ್ಕಂಥದ್ದು ಹೆಚ್ಚಿಗೆ ಅದ.
ಹೌದು.
ಯಪ್ಪ ಭಂಡಾರದಿಂದ ನಮ್ಮ ಬಸವಣ್ಣ ಎದ್ದದ ಅಂತ ತಿಳ್ಕೊಂಡ ಅಣ್ಣ ಬಸವಣ್ಣ ಅವರ ಪದಮಗೊಂಡನ ಕಾಲು ಹಿಡ್ದಾರ.
ಹೌದ್.
ಇಲ್ಲಿ ಜಗತ್ತದೊಳಗ ಭಂಡಾರ ಅಂತಕ್ಕಂಥದ್ದು ಶ್ರೇಷ್ಠ ಅದ.
ಹೌದು ಹೌದಲ್ಲ?
ಇಲ್ಲಿ ಏನಪ್ಪಾ ಅಂತಂದ್ರ ಭಂಡಾರದ ಶಕ್ತಿ ಅದ.
ಭಂಡಾರ. ಹೌದ್.
ಜಗತ್ತದೊಳಗ ಭಂಡಾರದಿಂದ ಬಾಳ ಬಂಗಾರ ಆಗೈತಿ ಅಂತಕ್ಕಂಥ ಮಾತು ಹೇಳೋದದ.
ಹೌದ್.
ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಕೊಜ್ಜಾಗಲಾರ್ದಂಗ ಆ ಈಗ ಬಾಳೇನು ಮಾತಾಡಾರ್ದ ಯಥಾ ಪ್ರಕಾರ ಒಂದು ಚಾಲ ಹಾಡಿ ಆ ಎಲ್ಲಾ ದೈವರು ಕೂಡಿಕೊಂಡು ನಮಗ ಮಂಗಳಾರತಿ ಮಾಡ್ಲಕ್ಕ ಕೊಟ್ರಪ್ಪ ಅಂತಂದ್ರ
ಹೌದ್. ಚಾನ್ಸ. ಬಹಳ ಪುಣ್ಯ ಆಗ್ತದ.
ಆ ಯಥಾ ಪ್ರಕಾರ ಚಾಲ ಹಾಡಿ ಮಂಗಳಾರತಿ ಮಾಡೋದು.
ಚಾಲ ಅಂತೇವ್ರಿ, ಮುಂದೆ ನಾವು ದೂರ ಹೋಗ್ಬೇಕಾಗಿದಾರೆ ಅಡ್ಕಿಗೆ.
ಹೇಳೇನ್ರಿ ನಿಮಗ, ಇಲ್ಲಿ ಬಂದ ಬಳಕ ಕಾಡಬೇಡ್ರಿ, ಭಾಳ ಕಾಡುವಾತದ.
ಹಾ ರೀ.
ಇಲ್ಲಿ ನೋಡ್ರಿ ಇಲ್ರಿ, ಒಂಬತ್ತುವರೆಗೆ ಇಲ್ಲಿ ಇದ್ದೇವೆ, ನೀವು ಯಾರೂ ಇದ್ದಿಲ್ಲ ಇಲ್ಲಿ ಬಂದೆಲ್ಲ ಹೊಳ್ಳಿ ಹೋದೆವು ನಾವು.